ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಅರೆ ಗಿಲ್ಲಿ ಯಪ್ಪಾ, ನಾನು ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಂಬೇಡಿ. ಸ್ವತಃ ನಮ್ಮ ಪ್ರಧಾನಮಂತ್ರಿಗಳಾದ ಮೋದಿಜಿ ಅವರೇ ಗಿಲ್ಲಿ ನಟನ ಬಗ್ಗೆ ಕನ್ನಡದಲ್ಲೇ ಪೋಸ್ಟ್ ಮಾಡಿದ್ದಾರೆ. ಸತ್ಯ ಏನು ಅಂತ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಖಂಡಿತವಾಗ್ಲೂ ವಿಡಿಯೋನ ಅಂತೂ ಪೂರ್ತಿಯಾಗಿ ನೋಡಿ. ಬಿಗ್ಗಬಾಸ್ ಸೀಸನ್ ಕ ಹನ್ನೆರಡು, ಬಿಗ್ಗಬಾಸ್ ಕನ್ನಡ ಸೀಸನ್ ಹನ್ನೆರಡು ಗ್ರ್ಯಾಂಡ್ ಫಿನಾಲೆ ಹತ್ತಿರ ಬಂತು, ಬಂದೇ ಬಿಟ್ಟಿದೆ. ಆಲ್ರೆಡಿ ಫ್ರೀ ಫಿನಾಲೆ ಕೂಡ ನಡೀತಾ ಇದೆ. ಇನ್ನು ಒಂದೇ ದಿನದಲ್ಲಿ ಯಾರು ವಿನ್ನರ್ ಆಗ್ತಾರೆ ಎಂದು ಘೋಷಣೆ ಆಗುವುದು. ಈ ಮಧ್ಯ ನರೇಂದ್ರ ಮೋದಿಜಿ ಅವರು ಗಿಲ್ಲಿ ನಟನ ಬಗ್ಗೆ ಮಾತನಾಡಿದ್ರಾ? ಬಿಗ್ಗಬಾಸ್ ಕನ್ನಡ ಸೀಸನ್ ಹನ್ನೆರಡು ಗ್ರ್ಯಾಂಡ್ ಫಿನಾಲೆಗೆ ಒಂದೇ ದಿನ ಬಾಕಿ ಉಳಿದಿದೆ. ಹೀಗಿರುವಾಗ ಸ್ಪರ್ಧಿಗಳ ಬಗ್ಗೆ ಅವರ ಮನೆಯವರು, ಸ್ನೇಹಿತರು, ಕುಟುಂಬಸ್ಥರು ಪ್ರಚಾರ ಮಾಡುತ್ತಿದ್ದಾರೆ. ಹೀಗಿರುವಾಗ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿ ಅವರು ಗಿಲ್ಲಿ ನಟನ ಬಗ್ಗೆ ಮಾತನಾಡಿದ್ರ ಅನ್ನೋದನ್ನು ನೋಡೋಣ. ಕೆಲವು ದಿನಗಳ ಹಿಂದೆ ರಜನಿಕಾಂತ್ ಅವರು ಯೂಟ್ಯೂಬರ್ ಜೊತೆಗಿನ ಮಾತುಕತೆ ವೇಳೆ, ನಾನು ಟಿ ವಿ ನೋಡಲ್ಲ, ನನ್ನ ಪತ್ನಿ ಬಿಗ್ಗಬಾಸ್ ಕನ್ನಡ ಸೀಸನ್ ಹನ್ನೆರಡು ನೋಡ್ತಾರೆ, ಅವರಿಗೆ ಗಿಲ್ಲಿ ನಟ ಅಂದರೆ ತುಂಬ ಇಷ್ಟ ಎಂದು ಹೇಳಿದ್ದಾರೆ ಎನ್ನುವ ಪೋಸ್ಟ್ ಒಂದು ವೈರಲ್ ಆಗಿತ್ತು. ಇದು ಕೂಡ ಶುದ್ಧ ಸುಳ್ಳು, ಯಾವುದೋ ಟ್ರೋಲ್ ಪೇಜ್ ಇದನ್ನು ಸೃಷ್ಟಿ ಮಾಡಿತ್ತು. ನರೇಂದ್ರ ಮೋದಿಜಿ ಅವರು ಮಾತನಾಡಿದ್ರ ಅನ್ನೋ ಬಗ್ಗೆ ನೋಡೋದಾದರೆ, ಹೀಗೆ ಗಿಲ್ಲಿ ನಟನ ಬಗ್ಗೆ ಅವರು ಹೇಳಿದರು, ಇವರು ಹೇಳಿದರು ಎನ್ನುವ ಪೋಸ್ಟ್ ಕೂಡ ವೈರಲ್ ಆಗುತ್ತಿರುತ್ತದೆ. ಈಗ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿ ಅವರು ಕೂಡ ಮಾತನಾಡಿದ್ದಾರೆ ಎಂಬ ಪೋಸ್ಟ್ ಒಂದು ವೈರಲ್ ಆಗ್ತಿದೆ. ಇದು ಕೂಡ ಸುಳ್ಳು ಅಂತ ಹೇಳ್ತಾ ಇದ್ದಾರೆ. ಟ್ಯಾಟೂ ಹಾಕಿಸಿಕೊಂಡ್ರು ಗಿಲ್ಲಿ ನಟ ಅವರು ಅಭಿಮಾನಿಗಳನ್ನು ಸೃಷ್ಟಿ ಮಾಡಿಕೊಂಡಿರೋದಂತೂ ಸತ್ಯ. ಗಿಲ್ಲಿ ನಟ ಅವರು ಅಭಿಮಾನಿಯೋರ್ವ ಕೈಗೆ ಗಿಲ್ಲಿ ನಟನ ಮುಖವನ್ನು ಟ್ಯಾಟೂ ಹಾಕಿಸಿಕೊಂಡಿದ್ದರು. ಇದನ್ನು ನೋಡಿ ಗಿಲ್ಲಿ ತುಂಬ ಖುಷಿಪಟ್ಟಿದ್ದರು. ಹೊರಗಡೆ ಬಂದಮೇಲೆ ನಾನು ಅವರನ್ನು ಭೇಟಿ ಮಾಡ್ತೀನಿ ಎಂದು ಗಿಲ್ಲಿ ನಟ ಅವರು ಹೇಳಿದ್ದಾರೆ. ಸ್ಪರ್ಧಿಗಳ ಜೊತೆ ಜಗಳ. ಗಿಲ್ಲಿ ನಟ ಅವರು ದೊಡ್ಡ ಮನೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಮನರಂಜನೆ ನೀಡಿದ್ದಂತೂ ಸತ್ಯ. ಈ ಬಾರಿ ನೀವು ಬಿಗ್ಗಬಾಸ್ ಮನೆಯಲ್ಲಿ ಇಲ್ಲ ಅಂದಿದ್ರೆ ನಿಜಕ್ಕೂ ಈ ಮನೆ ಒಂದೇ ಶೋ ಕೂಡ ನೀರಸ ಆಗುತ್ತಿತ್ತು. ಅಶ್ವಿನಿ ಗೌಡ, ಜಾಹ್ನವಿ, ಧ್ರುವಂತ್, ರೀಶಾ ಗೌಡ, ರಾಶಿಕಾ ಶೆಟ್ಟಿ ಆಡಿದ್ದರು. ಗಿಲ್ಲಿ ನಟನ ಕಾಮಿಡಿ ಬೇರೆಯವರ ಮನಸ್ಸಿಗೆ ನೋವುಂಟು ಮಾಡುತ್ತದೆ ಎಂದು ಸ್ಪರ್ಧಿಗಳೇ ಆರೋಪ ಮಾಡಿದ್ದುಂಟು. ಗಿಲ್ಲಿ ನಟ ಯಾವಾಗಲೂ ಮಾತನಾಡುತ್ತಿರುತ್ತಾರೆ. ಇಪ್ಪತ್ನಾಲ್ಕು ಬಾರ್ ಏಳು ಅವರ ಜೊತೆ ಇರೋದು ಕಷ್ಟ ಎಂದು ಸೂರಜ್ ಸಿಂಗ್, ರಜತ್ ಕೂಡ ಹೇಳಿದ್ದುಂಟು. ಒಟ್ಟಿನಲ್ಲಿ ಗಿಲ್ಲಿ ನಟ ಅವರು ಈ ಬಾರಿಯ ಬಿಗ್ಗಬಾಸ್ ಶೋ ನೋಡುತ್ತಾರಾ ಇಲ್ಲವಾ ಎಂದು ಕಾದು ನೋಡಬೇಕಾಗಿದೆ. ನೋಡಿದ್ರಲ್ಲ ಗಿಲ್ಲಿ ನಟನ ಬಗ್ಗೆ ಮಾತನಾಡಿರೋದನ್ನು. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ Nandi vlogsನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.